ಮನೆಯಲ್ಲಿ ಚಿನ್ನಾಭರಣವನ್ನು ಈ ಜಾಗದಲ್ಲಿ ಇಟ್ಟರೆ ಸಂಪತ್ತು ವೃದ್ಧಿ, ಪ್ರಯತ್ನಿಸಿ ನೋಡಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಬೆಲೆ ಬಾಳುವ ಆಭರಣಗಳು ಇದ್ದೇ ಇರುತ್ತವೆ. ಚಿನ್ನದ ಒಡವೆಗಳು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಅವು ಆ ಮನೆಯ ಸಂತೋಷ ಮತ್ತು ಸಮೃದ್ಧಿಯನ್ನು ಹೆಚ್ಚಿಸುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಬೆಲೆ ಬಾಳುವ ವಸ್ತುಗಳನ್ನು ಸರಿಯಾದ ದಿಕ್ಕಿನಲ್ಲಿ ಇಡುವುದು ಆ ಮನೆಯ ಆರ್ಥಿಕ ಅಭಿವೃದ್ಧಿಗೆ ಸಹಾಯಕವಾಗಿದೆ. ಕೆಲವೇ ಕೆಲವು ಜನರು ಮನೆಯಲ್ಲಿ ಅಮೂಲ್ಯವಾದ ಆಭರಣಗಳನ್ನು ಸರಿಯಾದ ದಿಕ್ಕಿನಲ್ಲಿ ಇಡುತ್ತಾರೆ. ಇನ್ನು ಕೆಲವರು ಮನೆಯಲ್ಲಿ ವಸ್ತುಗಳನ್ನು ಸರಿಯಾದ ದಿಕ್ಕಿನಲ್ಲಿ ಇಡದ ಕಾರಣ ನೀವು ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ನೀವೇನಾದರೂ ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಕಾಪಾಡಿಕೊಳ್ಳಲು ಬಯಸಿದರೆ ವಾಸ್ತು ಪ್ರಕಾರ ನಿಮ್ಮ ಚಿನ್ನದ ಆಭರಣಗಳನ್ನು ಮನೆಯ ಸರಿಯಾದ ದಿಕ್ಕಿನಲ್ಲಿ ಇಡಬೇಕು. ಚಿನ್ನದ ಆಭರಣಗಳನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು? ಅಮೂಲ್ಯವಾದ ಲೋಹದ ಆಭರಣಗಳು ಅಥವಾ ಚಿನ್ನದ ಆಭರಣಗಳನ್ನು ಮನೆಯ ನೈಋತ್ಯ ಭಾಗದಲ್ಲಿ ಇಡಬೇಕು. ಮನೆಯ ವಾಯುವ್ಯ ಮೂಲೆಯಲ್ಲಿ ಚಿನ್ನದ ಆಭರಣಗಳು, ಬೆಳ್ಳಿ, ವಜ್ರಗಳನ್ನು ಇಡುವುದು ಉತ್ತಮ. ಇಲ್ಲದಿದ್ದರೆ ಮನೆಗೆ ಬಡತನವು ಭೇಟಿ ನೀಡುತ್ತದೆ. ಯಾವಾಗಲೂ ತಮ್ಮ ಮನೆಯ ಗೋಡೆಗಳು ಮತ್ತು ನೆಲವನ್ನು ಹಳದಿ ಬಣ್ಣದಲ್ಲಿ ಇರಿಸಲು ಪ್ರಯತ್ನಿಸಿ. ಹಳದಿ ಬಣ್ಣವು ಕುಬೇರನಿಗೆ ಸಂಬಂಧಿಸಿದೆ. ಇದು ಸಂಪತ್ತು ಮತ್ತು ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ. ಅಲ್ಲದೆ ಮನೆಗೆ ಕೇವಲ ಒಂದೇ ಪ್ರವೇಶ ಬಾಗಿಲು ಹೊಂದಿರಬೇಕು. ಅದು ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿರಬೇಕು. ಕೇಸರಿ, ಕೆಂಪು ಅಥವಾ ಹಳದಿ ಬಟ್ಟೆಯಲ್ಲಿ ಚಿನ್ನವನ್ನು ಇಡಬೇಕು. ಇದನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದರಿಂದ ನಿಮ್ಮ ಮನೆಗೆ ಸಮೃದ್ಧಿಯನ್ನು ತರುತ್ತದೆ. ಆಭರಣಗಳನ್ನು ಆಯ್ಕೆ ಮಾಡುವಾಗ ಚೌಕ್, ದುಂಡಗಿನ ಅಥವಾ ಅಂಡಾಕಾರದಂತಹ ಸಾಮಾನ್ಯ ಆಕಾರಗಳಲ್ಲಿ ಖರೀದಿಸಿ. ತ್ರಿಕೋನ ಆಕಾರದ ಆಭರಣಗಳನ್ನು ತಪ್ಪಿಸಬೇಕು. ಏಕೆಂದರೆ ಚೂಪಾದ ಅಂಚನ್ನು ಹೊಂದಿರುವ ಆಭರಣಗಳು ನಕಾರಾತ್ಮಕ ಶಕ್ತಿಯನ್ನು ಆಹ್ವಾನಿಸುತ್ತವೆ. ಚಿನ್ನದ ಆಭರಣದ ಲಾಕರ್ ಮುಂದೆ ಕನ್ನಡಿ ಇರಿಸಿ. ಕನ್ನಡಿಯಲ್ಲಿ ಲಾಕರ್ ಪ್ರತಿಫಲಿಸಬೇಕು. ಪ್ರತಿಬಿಂಬ ಉತ್ತಮ ಶಕುನದ ಸಂಕೇತವಾಗಿದೆ ಮತ್ತು ವಾಸ್ತು ಪ್ರಕಾರ ಅದೃಷ್ಟವನ್ನು ಆಕರ್ಷಿಸುತ್ತದೆ. ಚಿನ್ನವನ್ನು ಇಡುವ ಲಾಕರ್ ಕೋಣೆ ಯಾವಾಗಲೂ ಸ್ವಚ್ಛವಾಗಿರುವಂತೆ ನೋಡಿಕೊಳ್ಳುವುದು ಸೂಕ್ತ. ನೀವು ಪ್ರತಿದಿನ ಬೆಳಿಗ್ಗೆ ಲಾಕರ್ ಕೋಣೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ ಮತ್ತು ಪೂಜೆ ಮಾಡಿ. ಇದು ನಿಮ್ಮ ಸಂಪತ್ತು ಹೆಚ್ಚು ಸರಾಗವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಹಣದ ಪೆಟ್ಟಿಗೆಯನ್ನು ಎಲ್ಲಿ ಇಡಬೇಕು? ಮನೆಯಲ್ಲಿ ಹಣದ ಪೆಟ್ಟಿಗೆಯನ್ನು ಇರಿಸಲು ದಕ್ಷಿಣ ಮತ್ತು ನೈಋತ್ಯವು ಅತ್ಯುತ್ತಮ ದಿಕ್ಕುಗಳಾಗಿವೆ. ಇದು ಪೂರ್ವ, ಉತ್ತರ ಅಥವಾ ಈಶಾನ್ಯ ದಿಕ್ಕಿಗೆ ಮುಖವಾಗಿರಬೇಕು. ಇದರಿಂದ ನಿಮ್ಮ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ. ಎಲ್ಲಿ ಇಡಬಾರದು? ಹಣದ ಪೆಟ್ಟಿಗೆಯು ದಕ್ಷಿಣ ಅಥವಾ ಪಶ್ಚಿಮ ಗೋಡೆಗಳ ವಿರುದ್ಧ ಇರಬಾರದು. ದಕ್ಷಿಣ, ಪಶ್ಚಿಮ ಅಥವಾ ನೈಋತ್ಯ ದಿಕ್ಕಿನಲ್ಲಿರಬಾರದು ಎಂಬುದನ್ನು ಗಮನಿಸಿ. ಇದು ನಿಮ್ಮ ಮನೆಯಲ್ಲಿರುವ ಸಂಪತ್ತನ್ನು ತ್ವರಿತವಾಗಿ ಕರಗಿಸುತ್ತದೆ. ಸ್ನೇಹಿತರೆ, ಉತ್ತಮ ಮಾಹಿತಿಗಾಗಿ ಶಿವಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.